ಏನು, ಅಮೇರಿಕಾದಲ್ಲಿ ಈ ರೀತಿ ಬಟ್ಟೆ ಒಣಗಿ ಹಾಕಿದ್ರೆ ಪೊಲೀಸರು ಜೈಲಿಗೆ ಹಾಕ್ತಾರಾ? ಮತ್ತು ಯಾಕೆ ಈ ರೀತಿ ವಿಚಿತ್ರ ಕಾನೂನನ್ನು ಅಲ್ಲಿ ಜಾರಿಗೆ ತಂದಿದ್ದಾರೆ ಗೊತ್ತಾ? ಸಾರಾಯಿ ಅಥವಾ ವೈನ್ ಕುಡಿದ ನಂತರ ವಾಂತಿ ಯಾಕೆ ಮಾಡಿಕೊಳ್ತಾರೆ? ಮತ್ತು ಸಾಮಾನ್ಯವಾಗಿ ವಯಸ್ಸಾದ ವೃದ್ಧರು ಬಳಸುವ ಈ ರೀತಿ ವಾಕಿಂಗ್ ಸ್ಟಿಕ್ ಅನ್ನ ಕಟ್ಟಿಗೆಯಿಂದ ತಯಾರಿಸಿರ್ತಾರೆ. ಆದರೆ ಚಾರ್ಲ್ಸ್ ಡಾರ್ವಿನ್ ಅನ್ನೋ ವಿಜ್ಞಾನಿ ಬಳಸುತ್ತಿದ್ದ ಈ ರೀತಿ ವಾಕಿಂಗ್ ಸ್ಟಿಕ್ ಅನ್ನ ಯಾವುದರಿಂದ ತಯಾರಿಸಿದ್ದಾರೆ ಅಂತ ನಿಮಗೆ ಗೊತ್ತಾದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಮತ್ತು ಯಾರು ಸಿನಿಮಾದಲ್ಲಿ ಕಳಪೆಯಾಗಿ ಆಕ್ಟಿಂಗ್ ಮಾಡ್ತಾರೋ ಅವರಿಗೆ ಕೊಡೋ ವಿಚಿತ್ರವಾದ ವರ್ಲ್ಡ್ ಫೇಮಸ್ award ಬಗ್ಗೆ ನಿಮಗೆ ಗೊತ್ತಾ? ಹಾಗೂ ಕ್ರಿಕೆಟ್ನಲ್ಲಿ ಪ್ಲೇಯರ್ ಸಿಕ್ಸ್ ಬಾರಿಸಿದ್ರೆ ಆ ಬಾಲ್ನ ಎತ್ತರವನ್ನ ಅಷ್ಟು ಬೇಗ ಹೇಗೆ ಕೌಂಟ್ ಮಾಡ್ತಾರೆ ಗೊತ್ತಾ? ಹಾಗೂ ಗಾಳಿಯನ್ನ ಬರಿಗಣ್ಣಿನಿಂದ ನೋಡೋದಕ್ಕೆ ವಿಜ್ಞಾನಿಗಳು ಮಿಷನ್ ಅನ್ನ ತಯಾರಿಸಿದ್ದಾರಾ? ಮತ್ತು ಅದು ನೋಡೋದಕ್ಕೆ ಹೇಗಿರುತ್ತೆ ಗೊತ್ತಾ? ಅಷ್ಟೇ ಅಲ್ಲದೆ ಟ್ರೈನ್ಗಳಲ್ಲಿರೋ ಈ ರೀತಿ ಚೈನನ್ನ ಎಳೆದ್ರೆ ರೈಲು ಹೇಗೆ ನಿಂತುಕೊಳ್ಳುತ್ತೆ ಗೊತ್ತಾ? ಮತ್ತು ನೀವೇನಾದ್ರೂ ಚೈನನ್ನ ಇಂಜಿನ್ ಬ್ರೇಕ್ಗೆ ಕನೆಕ್ಟ್ ಮಾಡಿರ್ತಾರೆ, ಅದಕ್ಕೆ ನಿಂತುಕೊಳ್ಳುತ್ತೆ ಅಂತ ಊಹಿಸಿದ್ರೆ ನಿಮಗೆ 100ಕ್ಕೆ 100 ತಪ್ಪು. ಮತ್ತು ಯಾಕೆ ಮತ್ತು ಚೈನನ್ನ ಎಳೆದ್ರೆ ರೈಲು ಹೇಗೆ ನಿಂತುಕೊಳ್ಳುತ್ತೆ ಅಂತ ತಿಳಿದುಕೊಳ್ಳಲು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ 1, ಸಾಮಾನ್ಯವಾಗಿ ಟ್ರೈನ್ ಬೋಗಿಗಳಲ್ಲಿರೋ ಈ ರೀತಿ ಚೈನನ್ನ ಎಳೆದ್ರೆ ಟ್ರೈನ್ ನಿಂತು ಹೋಗುತ್ತೆ ಮತ್ತು ಅನಾವಶ್ಯಕವಾಗಿ ಚೈನನ್ನ ಎಳೆದ್ರೆ ಭಾರಿ ಮೊತ್ತದ ದಂಡ ವಿಧಿಸಲಾಗುತ್ತೆ ಅಥವಾ 3ರಿಂದ 6 ತಿಂಗಳ ಜೈಲಿಗೆ ಹಾಕಲಾಗುತ್ತೆ ಅನ್ನೋ ಸಂಗತಿ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಮತ್ತು ನಮ್ಮಲ್ಲಿ ತುಂಬಾ ಜನ ಈ ಚೈನನ್ನ ಇಂಜಿನ್ ಬ್ರೇಕ್ ಸಿಸ್ಟಮ್ಗೆ ಕನೆಕ್ಟ್ ಮಾಡಿರ್ತಾರೆ, ಆದ್ರಿಂದ ಚೈನ್ ಎಳೆದ್ರೆ ರೈಲು ನಿಂತು ಹೋಗುತ್ತೆ ಅಂತ ತಪ್ಪು ತಿಳಿದುಕೊಂಡಿರ್ತಾರೆ. ಆದ್ರೆ ಅಸಲಿಗೆ ಈ ಚೈನನ್ನ ಯಾವುದೇ ಬ್ರೇಕ್ ಸಿಸ್ಟಮ್ಗೆ ಕನೆಕ್ಟ್ ಮಾಡಿರೋದಿಲ್ಲ. ಬದಲಿಗೆ ಈ ಚೈನ್ ಎಳೆದ್ರೆ ಇಂಜಿನ್ ನಲ್ಲಿರೋ ಹಾರ್ನ್ ಆಟೋಮೆಟಿಕ್ ಆಗಿ 3 ಬಾರಿ ಸೌಂಡ್ ಮಾಡುತ್ತೆ. ಇದರಿಂದ ಟ್ರೈನ್ ಲೋಕೋ ಪೈಲಟ್ಗಳಿಗೆ ಯಾರೋ ಚೈನ್ ಎಳೆದಿದ್ದಾರೆ ಅಂತ ಗೊತ್ತಾಗುತ್ತೆ ಮತ್ತು ಅವರು ತಕ್ಷಣ ಟ್ರೈನ್ ಅನ್ನು ನಿಲ್ಲಿಸ್ತಾರೆ. ಫ್ಯಾಕ್ಟ್ ನಂಬರ್ 2, ನಾವೆಲ್ಲ ನಮ್ಮ ಶಾಲಾ ಹಾಗೂ ಕಾಲೇಜು ಹಂತಗಳಲ್ಲಿ ಜೀವಿಗಳ ವಿಕಾಸ ಸಿದ್ಧಾಂತವನ್ನು ಮಂಡಿಸಿದ ಚಾರ್ಲ್ಸ್ ಡಾರ್ವಿನ್ ಅವರ ಬಗ್ಗೆ ಕೇಳಿಯೇ ಇರ್ತೇವೆ. ಮತ್ತು ಪ್ರಾಣಿ ಪಕ್ಷಿಗಳು ಹುಟ್ಟಿನಿಂದ ಸಾಯುವವರೆಗೆ ಯಾವ ರೀತಿ ವಿಕಾಸ ಹೊಂದುತ್ತವೆ ಅನ್ನೋ ವಿಷಯದ ಬಗ್ಗೆ ಇವರು ತುಂಬಾ ಚೆನ್ನಾಗಿ ತಿಳಿದುಕೊಂಡಿದ್ರು. ಆದರೆ ಚಾರ್ಲ್ಸ್ ಡಾರ್ವಿನ್ ಬಗ್ಗೆ ಇರೋ ಈ ವೈಯಕ್ತಿಕ ವಿಷಯ ಬಗ್ಗೆ ನಿಮಗೆ ಗೊತ್ತಾ? ಅದೇನಂದ್ರೆ, ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿರೋ ಇಮೇಜ್ ಡಾರ್ವಿನ್ ಅವರು ಬಳಸ್ತಿದ್ದ ಸ್ಟಿಕ್, ಅಂದ್ರೆ ಅವರು ಉಪಯೋಗಿಸ್ತಿದ್ದ ಊರುಗೋಲು. ಆದ್ರೆ ಈ ಊರುಗೋಲನ್ನ ಮಾತ್ರ ಎಲ್ಲ ಊರುಗೋಲುಗಳಂತೆ ಕಟ್ಟಿಗೆಯಿಂದ ತಯಾರಿಸಿಲ್ಲ, ಬದಲಿಗೆ ನೀಲಿ ತಿಮಿಂಗಲಿಗೆ ಇರೋ ಬ್ಯಾಕ್ಬೋನ್ನಿಂದ ಅಂದ್ರೆ ಬೆನ್ನು ಮೂಳೆಯಿಂದ ತಯಾರಿಸಿದ್ದಾರಂತೆ. ಫ್ಯಾಕ್ಟ್ ನಂಬರ್ 3, ಈ ಫ್ಯಾಕ್ಟನ್ನು ಕೇಳಿದ್ರೆ ನಿಮಗೆ ಸ್ವಲ್ಪ ವಿಚಿತ್ರ ಅನ್ನಿಸ್ಬೋದು ಮತ್ತು ನಗು ಕೂಡ ಬರ್ಬೋದು. ಅದೇನಂದ್ರೆ, ಭಾರತದಲ್ಲಿ ಆಗಲಿ ಅಥವಾ ಇನ್ನಾವುದೇ ದೇಶದಲ್ಲಾಗಲಿ ಬಟ್ಟೆ ವಾಶ್ ಮಾಡಿದ ನಂತರ ಬಟ್ಟೆಯನ್ನ ಈ ರೀತಿ ಯಾವ ಕಡೆ ಬಿಸಿಲು ಇರುತ್ತೋ ಆ ಕಡೆ ಒಣಗಿ ಹಾಕೋದು ಸರ್ವೇ ಸಾಮಾನ್ಯ ಸಂಗತಿ. ಆದ್ರೆ ಅಮೆರಿಕದ 2010ರ ಕಾನೂನಿನ ಪ್ರಕಾರ ನ್ಯೂಯಾರ್ಕ್ನಲ್ಲಿ ಯಾರೂ ಸಹ ಈ ರೀತಿ ಬಟ್ಟೆ ಒಣಗಿ ಹಾಕಬಾರ್ದಂತೆ. ಬದಲಿಗೆ ಮನೆಯಲ್ಲಿ ಯಾವ ಕಡೆ ಯಾವ ರೂಮ್ನಲ್ಲಿ ಬಿಸಿಲು ಇರುತ್ತೋ ಅಲ್ಲಿ ಒಣಗಿ ಹಾಕಬಹುದಂತೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಜಾಗ ಇಲ್ಲದಿದ್ರೆ ಈ ರೀತಿ ಹೊರಗೆ ಬಟ್ಟೆ ಹಾಕೋದಕ್ಕೆ ಸರ್ಕಾರದಿಂದ ಪರ್ಮಿಷನ್ ಲೆಟರ್ ಅನ್ನ ಪಡೆದಿರ್ಬೇಕಂತೆ. ಇಲ್ಲಾಂದ್ರೆ ಅಲ್ಲಿನ ಪೊಲೀಸರು ದಂಡ ವಿಧಿಸ್ತಾರಂತೆ. ತುಂಬಾನೇ ವಿಚಿತ್ರ ಅಲ್ವಾ? ಮತ್ತು ನಂಬೋದಕ್ಕೆ ಅಸಾಧ್ಯ ಸಂಗತಿ ಆದ್ರೂ ಇದೇ ಸತ್ಯ ಸಂಗತಿ. ನೀವಿನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ.
ಫ್ಯಾಕ್ಟ್ ನಂಬರ್ 4, ಕೆಲವರು ಸಾರಾಯಿ ಕುಡಿದ ನಂತರ ವಾಂತಿ ಮಾಡಿಕೊಳ್ಳೋದನ್ನ ನಾವೆಲ್ಲ ನೋಡಿಯೇ ಇರ್ತೇವೆ. ಆದ್ರೆ ಯಾಕೆ ಈ ರೀತಿ ಆಗುತ್ತೆ ಗೊತ್ತಾ? ಹೌದು, ಅಸಲಿಗೆ ಒಬ್ಬ ವ್ಯಕ್ತಿ ಮದ್ಯಪಾನ ಮಾಡಿದಾಗ ಆತನ ಲಿವರ್ ಆ ಸರಾಯನ್ನ ಅಸಿಟೈಡಿಹೈಡ್ ಅನ್ನೋ ಕೆಮಿಕಲ್ ಆಗಿ ಬದಲಾಯಿಸುತ್ತೆ ಮತ್ತು ಈ ಕೆಮಿಕಲ್ ಸ್ವಲ್ಪ ವಿಷದಿಂದ ಕೂಡಿರುತ್ತೆ. ಅನಂತರ ಲಿವರ್ ಈ ಕೆಮಿಕಲ್ ಅನ್ನ ಅಸಿಟೈಟ್ ಅನ್ನು ಮತ್ತೊಂದು ರೀತಿಯ ಕೆಮಿಕಲ್ ಆಗಿ ಬದಲಾಯಿಸುತ್ತೆ. ಅನಂತರ ಈ ಅಸಿಟೈಟ್ ಅನ್ನ ವಾಟರ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ಬದಲಾಯಿಸಿ ಇದನ್ನ ನಮ್ಮ ಮೂತ್ರದ ಮೂಲಕ ಹೊರಗೆ ಹಾಕುವಂತೆ ಮಾಡುತ್ತೆ. ಆದ್ರೆ ಯಾವಾಗ ಸರಾಯಿಯ ಪ್ರಮಾಣ ಹೆಚ್ಚಾಗಿರುತ್ತೋ ಆಗ ಲಿವರ್ಗೆ ಸರಾಯಿಯನ್ನ ಕೆಮಿಕಲ್ ಮಾಡೋದ್ರಲ್ಲಿ ನಿಯಂತ್ರಣ ತಪ್ಪಿ ಹೋಗುತ್ತೆ. ಆಗ ನಿಯಂತ್ರಣಕ್ಕೆ ಒಳಗಾಗದ ಎಲ್ಲ ಸರಾಯಿ ಪುನಃ ವಾಂತಿ ಮೂಲಕ ನಮ್ಮ ಬಾಯಿಯ ಮುಖಾಂತರ ಹೊರಗೆ ಬೀಳುತ್ತೆ. ಫ್ಯಾಕ್ಟ್ ನಂಬರ್ 5, ಸಾಮಾನ್ಯವಾಗಿ ಯಾವುದಾದ್ರೂ ಸಿನಿಮಾ ಅತ್ಯುತ್ತಮ ಪ್ರದರ್ಶನ ಕಂಡ್ರೆ, ಎಲ್ಲರ ಮೆಚ್ಚುಗೆಗೆ ಪಾತ್ರವಾದ್ರೆ ಆ ಸಿನಿಮಾಗೂ ಮತ್ತು ಅದರಲ್ಲಿ ನಟಿಸಿರೋ ನಾಯಕ ನಟರಿಗೂ ಆಸ್ಕರ್ ಮತ್ತು ಫಿಲ್ಮ್ಫೇರ್ನಂತ ಬಹು ಶ್ರೇಷ್ಠ ಪ್ರಶಸ್ತಿ ಕೊಡಲಾಗುತ್ತೆ. ಆದ್ರೆ ನಿಮಗೆ ಗೊತ್ತಾ, ಗೋಲ್ಡನ್ ರಾಸ್ಬೆರಿ ಅನ್ನೋ ಒಂದು ಪ್ರಶಸ್ತಿ ಇದೆ. ಆದ್ರೆ ಆಶ್ಚರ್ಯ ಅನ್ನೋ ತರ ಈ ಅವಾರ್ಡ್ ಅನ್ನ ಯಾರು ಸಿನಿಮಾದಲ್ಲಿ ಕಳಪೆಯಾಗಿ ಆಕ್ಟಿಂಗ್ ಮಾಡ್ತಾರೋ, ಅಂದ್ರೆ ಯಾರಿಗೆ ಆಕ್ಟಿಂಗ್ ಅನ್ನೋದು ಸರಿಯಾಗಿ ಮಾಡೋದಕ್ಕೆ ಬರೋದಿಲ್ವೋ ಅಂತವರಿಗೆ ಕೊಡಲಾಗುತ್ತಂತೆ. ಇದು ಕಳಪೆ ಆಕ್ಟಿಂಗ್ ಮಾಡಿದವರಿಗೆ ಮಾತ್ರ ಈ ಅವಾರ್ಡ್. ತುಂಬಾನೇ ವಿಚಿತ್ರ ಅವಾರ್ಡ್ ಅಲ್ವಾ?